ಸರಿ ಇಲ್ಲ ಅವ್ರಿಗೆ. ಹೌದಲ್ಲ, ಏನ್ ಮಾಡೋದ್ರಿಂದ ಅಲ್ಲ, ಎರಡ್ ಮೂರ್ ಸಾರಿ ನಾನು ಹೋಗ್ಬೇಕು ಅಂತ ಇದ್ರು. ಏ ಹಂಗೆಲ್ಲ ಬರೋದ್ ಬೇಡಪ್ಪ ಮನೆಗೆ, ನಮ್ಮ ಮನೆಗೆ ಯಾಕೆ ಬರ್ಬೇಕು? ಸಮಾಜಕ್ಕೆ ಬಹಳಷ್ಟು ದುಡ್ದಿದ್ದಾನೆ, ಋಣ ತೀರ್ಸಿದ್ದಾನೆ, ಅವನ ಋಣದಲ್ಲಿ ನಾವು ಬದುಕಿದ್ದೀವಿ ಎಷ್ಟೋ ದಿವಸ ತಿನ್ಕೊಂಡು, ನಾವು ಹೋಗ್ಬೇಕಪ್ಪ ಅಂತ ಹೇಳಿ ನಾನು ಬಂದೆ. ಯಾಕಂತ ಹೇಳಿದ್ರೆ ಇಂಥವ್ರಿಗೆ ಅನ್ಯಾಯ ಮಾಡಿದ್ರೆ ದೇವ್ರು ಒಪ್ಪಲ್ಲ ಯಾವತ್ತು. ಆತನಿಗೆ ಸಮಾಜದ ಬಗ್ಗೆ ತಿರಸ್ಕಾರ ಬರಬಾರ್ದು, ಸಮಾಜದ ಬಗ್ಗೆ ಅಸಹ್ಯ ಬರಬಾರ್ದು. ಹೇ, ನನ್ನ ಸಮಾಜ ನನ್ನ ಜೊತೆಲಿ ಇದಾರೆ ಅಂತ ಆಗ್ಬೇಕು ಆ ಮನುಷ್ಯನ್ಗೆ. ಅದಕ್ಕೆ ಇವತ್ತು ಇಡೀ ಸಮಾಜ ಜೊತೆ ನಾನು ಆತನ ನೋಡಕ್ ಬಂದೆ. ನಾನು ಬಹಳಷ್ಟು ಜನ ಇದ್ದಾರೆ. ಮೊನ್ನೆ ತಾನೇ ಶಿವಣ್ಣ ಬಡಗೆ ಕಳ್ಕೊಂಡ್ವಿ ನಾವು ಹುಬ್ಳಿನಲ್ಲಿ, ಧಾರವಾಡ.
ಧಾರವಾಡದಲ್ಲಿ.
ಬಹಳಷ್ಟು ಜನ ಇದ್ದಾರೆ, ಸಹಾಯ ಸಹಕಾರ ಸಹಾಯ ಮಾಡಿದವರು, ಸಂಘಟನೆ ಜೊತೆಲಿ ಬಂದರು ಬಹಳಷ್ಟು ಜನ ಇದ್ದಾರೆ. ಅಂತ್ಯವ್ರಿಗೆ ಗೌರವ ತರುವಂತ ಕೆಲಸನ ಸಮಾಜದ ಸಂಘಟನೆಗಳು ಮಾಡಬೇಕು. ಇವತ್ತು ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ರೆ ರಾಜ್ಯಾಧ್ಯಕ್ಷ ಅಲ್ಲ, ರಾಷ್ಟ್ರಾಧ್ಯಕ್ಷ ಪೋಸ್ಟ್ ಇದೆ ಕಾನೂನು ಪ್ರಕಾರ. ಐನೂರು ರೂಪಾಯಿ ಫಿಲಪ್ ಮಾಡಿದ್ರೆ ಆಯ್ತು. ಹನ್ನೆರಡು ಜನ ಡಮ್ಮನ್ ಡಕ್ಕರ್ ಹೆಸರು ಹಾಕ್ಬಿಟ್ರೆ ಕೊಟ್ಬಿಡ್ತಾರೆ, ಅಪ್ರೂವ್ ಆಗೋಯ್ತು. ಸೋಮಣ್ಣ ಗೀಮಣ್ಣನ್ ಏನು ಕೇಳಲ್ಲ, ಬರೀ ಹೆಸರು ಕೇಳೋದವ್ರು. ಅವನು ಹುಟ್ಟೇರಲ್ಲ, ಅವನ ಹೆಸರು ಹಾಕೊಂಡ್ಬಿಡ್ತಾರೆ ನಾಲ್ಕು ಜನ, ಆಯ್ತು, ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಬಿಟ್ರೆ ಆಯ್ತು. ಅದಲ್ಲ, ನಮ್ಮ ಸ್ಥಾನಗಳು ನಮ್ಮನ್ನ ಗುರುತಿಸಬಾರ್ದ್ರಿ, ನಮ್ಮ ನಡವಳಿಕೆಗಳು ನಮ್ಮ ಆ ಸ್ಥಾನನ ತಗೊಂಡು ಹೋಗಿ ಕೊಡ್ತವೆ. ಆ ಸ್ಥಾನ ಗೌರವ ಬರೋದು ಯಾವಾಗ ಅಂದ್ರೆ ನಮ್ಮ ನಡವಳಿಕೆ ಚೆನ್ನಾಗಿದ್ದಾಗ, ನಮ್ಮ ಉದ್ದೇಶ ಚೆನ್ನಾಗಿದ್ದಾಗ. ಅದಕ್ಕೋಸ್ಕರನೇ ನಾನು ಬಹಳ ಇಷ್ಟಪಡ್ತೇನೆ ಇದನ್ನ ಧ್ವನಿ. ನಾನು ತುಂಬಾ ಜನ ಸಾಗರ ಇದ್ದಾಗ ಕೇಳಿಸಲ್ಲ. ಅವಾಗ ನಾನು ಎಷ್ಟೋ ಸರಿ ಬರ್ರಿ ಶಿವಣ್ಣ ಅದ್ ಹೇಳ್ರಿ ಹೇಳ್ರಿ ಅಂದ್ರು, ಮಾತಾಡ್ದ ಅಂದ್ರೆ ಕಂಚಿನ ಕಂಠ ಬಂದಂಗೆ ಬರೋದಲ್ಲಿ. ಹಾ, ಅದೆಲ್ಲ ನೀವ್ ಎಷ್ಟು ಜನ ನೋಡಿದಿರೋ ಗೊತ್ತಿಲ್ಲ. ನಾವು ಇವ್ರು ನೋಡ್ತಾ ಇದ್ವಲ್ಲ, ಕರಿಯಪ್ಪ ಅವ್ರನ್ನ ಅಂದ್ರೆ ಬಂದ್ರೆ ಒಂದೇ ಸೌಂಡ್ಗೆಲ್ಲ ಸೈಲೆಂಟ್ ಹೋಗ್ಬಿಡೋದು. ಅಧ್ಯಕ್ಷರೇನೋ ಮಾತಾಡ್ತಾ ಇದ್ದಾರೆ ಅಂತ ಹತ್ತು ಜನ ಹೇಳಿದ್ರು ಕೇಳ್ತಾ ಇರ್ಲಿಲ್ಲ, ಇದೊಂದು ಸೌಂಡ್ ಹಂಗ್ ಬರೋದು. ಅದಕ್ಕೆ ಹೇಳೋದು ಸಮಾಜ ತಾಯಿ ಇದ್ದಾಗೆ. ಸಮಾಜ ಯಾವಾಗ್ಲೂ ನಾವು ಸಮಾಜಕ್ಕೆ ಮಕ್ಕಳಾಗಿರ್ಬೇಕು, ಎಲ್ಲರಿಗೂ ಒಳ್ಳೇದಾಗ್ತದೆ. ನನ್ನ ಕೊನೆ ಮಾತು.